ನಾನು ಸ್ಪಷ್ಟವಾಗಿ ಈ ಹಿಂದೆನೇ ಸುಮಾರು ಇದು 5-6 ತಿಂಗಳ ಹಿಂದೆನೇ ಈ ವಿಚಾರ ಪ್ರಸ್ತಾಪ ಬಂದಾಗ ಆ ಒಂದು ಸಭೆಯಲ್ಲೂ ಸಹ ನಾನು ಭಾಗವಹಿಸಿದ್ದೆ. ನಮ್ಮ ಉಪಮುಖ್ಯಮಂತ್ರಿಗಳು ಕರೆದಂಥ ಸಭೆಯಲ್ಲಿ ನೆಲಮಂಗಲದ್ದು ಸೋಲೂರ್ದು ಪ್ರಸ್ತಾಪ ಬಂದಾಗ ನಾನು ಅಂದಿನ ಸಭೆಯಲ್ಲೇ ಹೇಳಿದ್ದೆ, ನನ್ನ ಕ್ಷೇತ್ರದಲ್ಲಿ ಯಾವುದೇ ಕಾರಣಕ್ಕೂ ವಿಮಾನ ನಿಲ್ದಾಣ ಬೇಕಾಗಿಲ್ಲ ಅಂತ. ಆ ವಿಮಾನ ನಿಲ್ದಾಣ ಬರ್ತಕ್ಕಂಥ ಸಂದರ್ಭದಲ್ಲಿ ರೈತರ ಸಾವಿರಾರು ಎಕರೆ ಫಲವತ್ತಾದ ಜಮೀನು ಏನಿವತ್ತು ಪರಿಹಾರ ಕೊಡ್ಬೋದು, ಹಿಂದೆ ಎಲ್ಲ ವಿಮಾನ ನಿಲ್ದಾಣಗಳಾದಂಥ ಸಂದರ್ಭದಲ್ಲಿ ಪರಿಹಾರ ಕೊಟ್ಟು ಅಲ್ಲಿನ ರೈತರನ್ನೇ ಅಲ್ಲಿನ ಸೆಕ್ಯೂರಿಟಿ ಕೆಲಸಕ್ಕೆ ಸೇರಿಸ್ಕೊಂಡಿದ್ದಂಥ ಉದಾಹರಣೆಗಳು ನಮ್ಮ ಕಣ್ಣು ಮುಂದೆ ಇದೆ. ನನ್ನ ರೈತರಿಗೆ, ನನ್ನ ವಿಧಾನಸಭಾ ಕ್ಷೇತ್ರದ ರೈತರಿಗೆ ಸೆಕ್ಯೂರಿಟಿ ಕೆಲಸ ಮಾಡ್ತಕ್ಕಂಥ ಸ್ಥಿತಿ ಇನ್ನೂ ಬಂದಿಲ್ಲ, ಬರೋದು ಬೇಡ, ಅವ್ರಿಗೆ ಬೆನ್ನೆಲುಬಾಗಿರ್ತೀನಿ. ಪಾಪ ವಿರೋಧ ಪಕ್ಷದ ಮುಖಂಡರುಗಳು ಅವರು ನಾನು ಮಾಡ್ತಾ ಇರ್ತಕ್ಕಂಥ ಸರ್ಕಾರದ ವಿನಂತಿ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ, ಕೈಗಾರಿಕಾ ಅಭಿವೃದ್ಧಿ ಸಚಿವರಿಗೆ ವಿನಂತಿ ಮಾಡಿದ್ಮೇಲೆ ಪಾಪ ನಂದು ಒಂದು ಭಾವನೆ, ನಮಗೂ ಒಂಚೂರು ಕ್ರೆಡಿಟ್ ಸಿಗಲಿ ಅಂತ ಮಾಡ್ತಾ ಇದ್ದಾರೆ. ನಾನೇನು ಅದನ್ನು ಅವ್ರನ್ನ ಟೀಕೆ ಮಾಡೋಕ್ಕೆ ಹೋಗಲ್ಲ. ಅಭಿವೃದ್ಧಿ ಕೆಲಸ ಕಾರ್ಯಗಳು ಏನಾಗ್ತಾ ಇದೆ ಅಂತಕ್ಕಂಥದ್ದು ಮತ್ತು ರೈತರ ಪರವಾಗಿ ಇವತ್ತು ರೈತರಿಗೆ ಅನುಕೂಲ ಆಗಲಿ ಅಂತ ನೆಲಮಂಗಲ ತಾಲೂಕಿನಲ್ಲಿ 69 ಕೆರೆ ತುಂಬಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದೇನೆ. ಸುಮಾರು 300ರಿಂದ 400 ಕೋಟಿ ವೆಚ್ಚದ ಅದು ಕಾಮಗಾರಿ. ಇಂಥ ಸಂದರ್ಭದಲ್ಲಿ ರೈತರಿಗೆ ಏನೆಲ್ಲ ಕಷ್ಟ ಸುಖಗಳಿಗೆ ನಾನು ಸ್ಪಂದಿಸ್ತಾ ಇದ್ದೀನಿ. ವಿರೋಧ ಪಕ್ಷದವರು ಪಾಪ ನಾನು ಮಾಡ್ತಕ್ಕಂಥ ಎಲ್ಲ ಕೆಲಸಗಳಿಗೆ ಸೋಲೂರು ಹೋಬಳಿನ ನಾನು ನೆಲಮಂಗ್ಲಕ್ಕೆ ಸೇರಿಸ್ಬೇಕು ಅಂತ ಬಂದರೆ ಅದಕ್ಕೂ ನಮ್ದು ಇರ್ತೈತೆ ಅಂತ ಬರ್ತಾರೆ. ಅವ್ರ ಅಧಿಕಾರ ಇದ್ದಾಗ ಅವ್ರು ಏನು ಮಾಡಿದ್ರು, ಅವ್ರದೇ ಸರ್ಕಾರ ಇತ್ತು, ಏನು ಮಾಡಿದ್ರು ಅಂತ ಸ್ವಲ್ಪ ಅವರು ಆತ್ಮಾವಲೋಕನ ಮಾಡ್ಕೊಳ್ಳಿ, ಅವರು ನೆನಪು ಮಾಡ್ಕೊಳ್ಳಿ. ನಾನೇನು ಅವ್ರನ್ನ ಯಾವತ್ತೂ ಟೀಕೆ ಮಾಡೋಕ್ಕೋಗಲ್ಲ, ನನ್ನ ಕೆಲಸ ನಾನು ಮಾಡ್ಕೊಂಡು ಹೋಗ್ತೀನಿ. ರೈತರ ಪರವಾಗಿ ದಿಟ್ಟವಾಗಿ ನಿರಂತರವಾಗಿ ಅವ್ರ ಜೊತೇಲಿರ್ತೀನಿ. ಯಾವುದೇ ಕಾರಣಕ್ಕೂ ನೆಲಮಂಗಲ ವಿಧಾನಸಭಾ ಕ್ಷೇತ್ರದಲ್ಲಿ ನಾನು ವಿಮಾನ ನಿಲ್ದಾಣ ಮಾಡ್ತಕ್ಕಂಥದ್ದಕ್ಕೆ ಅವಕಾಶವನ್ನು 100ಕ್ಕೆ 100 ಕೊಡಲ್ಲ. ಯಾವುದು ಹೋರಾಟ ಮಾಡ್ತಕ್ಕಂಥ ಸಂದರ್ಭ ಏನಲ್ಲ. ನನ್ನ ಮನವಿಗೆ, ನನ್ನ ಕೂಗಿಗೆ ಸರ್ಕಾರ ಇದುವರೆಗೂ ಎಲ್ಲ ಧ್ವನಿ ಕೂಗಿಗೂ ಸ್ಪಂದಿಸಿದೆ. ಇದಕ್ಕೂ ಈಗಾಗಲೇ ನನಗೆ DK Shivakumar ಅವರು ಮತ್ತು ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ನನಗೆ ಭರವಸೆಯನ್ನು ಕೊಟ್ಟಿದ್ದಾರೆ. ವಿರೋಧ ಪಕ್ಷದವರು ಏನು ತಲೆ ಕೆಡಿಸ್ಕೊಳ್ಳೋದು ಬೇಡ. ಅವ್ರಿಗೂ ಹೇಳ್ತೀನಿ, ಇಲ್ಲಿ ವಿಮಾನ ನಿಲ್ದಾಣ ಮಾಡಲಿಕ್ಕೆ ನಾನು ಸರ್ಕಾರದಿಂದ ಬೇಡ ಅಂತ ಹೇಳಿದ್ದೀನಿ, ಸರ್ಕಾರ ಸ್ಪಂದಿಸಿದೆ. ನೀವು ಗಾಬರಿ ಆಗೋದೇನು ಬೇಡ, ಇಲ್ಲಿ ವಿಮಾನ ನಿಲ್ದಾಣ ಬರುತ್ತೆ ಅಂತ. ನನಗೆ ಮತ ಕೊಟ್ಟಿರ್ತಕ್ಕಂಥ ಮತದಾರರಿಗೆ ಋಣ ತೀರಿಸ್ಬೇಕು ಅಂತ ಹೇಳಿ ನೀವು ಹಿಂದೆ ಋಣ ತೀರಿಸಲಿಲ್ಲ, ನಾನು ಇವತ್ತು ಋಣ ತೀರಿಸ್ತಾ ಇದ್ದೀನಿ. ನೋಡಿ, ಋಣ ತೀರಿಸ್ತಿದ್ದೀನಿ ಇಲ್ವೋ ಅಂತಕ್ಕಂಥದ್ದನ್ನು ಮುಂದಿನ 3.5 ವರ್ಷಗಳ ನಂತರ ಜನ ತೀರ್ಮಾನ ಮಾಡಲಿ. ಅಲ್ಲಿವರೆಗೂ ಸ್ವಲ್ಪ ತಾವು ತಾಳ್ಮೆಯಿಂದ ಇರಿ ಅಂತ ನಾನು ಮಾನ್ಯ ವಿರೋಧ ಪಕ್ಷದ ಮುಖಂಡರಿಗೆ ನಾನು ವಿನಮ್ರವಾಗಿ ವಿನಂತಿಸ್ತೀನಿ.